ಹಾಯ್ ಆಲ್, ನಮಸ್ತೆ. ಇವತ್ತು ನಾವು ಉತ್ತರ ಕರ್ನಾಟಕದ ಫೇಮಸ್ ಸಿಗ್ನೇಚರ್ ಪಲ್ಯ ಅಂತಲೇ ಹೇಳ್ಬೋದು, ಎಣ್ಗಾಯಿ ಬದನೆಕಾಯಿನ ಮಾಡ್ತಾಯಿದ್ದೀನಿ. ಅದಕ್ಕೆಲ್ಲ ಏನೇನು ಬೇಕು ಅಂತ ಇಂಗ್ರೀಡಿಯೆಂಟ್ಸ್ನ ಫಸ್ಟ್ ನೋಡ್ಕೊಂಬಿಡೋಣ. ಬದನೆಕಾಯಿ ತೊಗೊಂಡಿದ್ದೀನಿ ನಾನು, ಈ ಪರ್ಪಲ್ ಕಲರ್ ಬದನೆಕಾಯಿನ ತೊಗೊಂಡಿದ್ದೀನಿ. ಈ ಥರನೇ ತೊಗೊಳ್ಳಿ ಮತ್ತು ಚಿಕ್ಕ ಚಿಕ್ಕದಾಗಿ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಪೂರ್ತಿ ಇಡೋದ್ರಿಂದ ಎಣ್ಗಾಯಿಗೆ ಚಿಕ್ಕ ಚಿಕ್ಕದಾಗಿ. ಹಾಗೆ ಮತ್ತು ಟ್ಯಾಮ್ರಿಂಡ್ನ ನೆನೆ ಇಟ್ಕೊಂಡಿದ್ದೀನಿ ಒಂದು ಸ್ವಲ್ಪ. ನೆಕ್ಸ್ಟು ಚಿಕ್ಕದಾಗಿ ಈರುಳ್ಳಿನ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇದಿಷ್ಟು ನಮಗೆ ವೆಜಿಟೇಬಲ್ಸ್ ಬೇಕಾಗಿರೋದು. ಅದಾದಮೇಲೆ ನೋಡಿ, ನಾನು ಫಸ್ಟು ಬದನೆಕಾಯಿನ ಈ ಥರ ನಾಲ್ಕು ಸ್ಲಿಟ್ ಮಾಡಿ ಮುಂದಿರೋ ತೊಟ್ಟನ್ನ ಸ್ವಲ್ಪ ಕಟ್ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಮಿಕ್ಕಿರೋದು ಹಾಗೆ ಇಟ್ಕೊಂಡಿದ್ದೀನಿ. ಇದಿಷ್ಟು ಎತ್ತಿಟ್ಕೋಬೇಕು. ಇದಿಷ್ಟು ನಮಗೇನು ಬೇಕು ಸಾಮಗ್ರಿಗಳು ಅಂದರೆ ಪ್ರಿಪ್ರೇಷನ್ಗೆ ಬದನೆಕಾಯಿ ಎಣ್ಗಾಯಿಗೆ ಬೇಕಾಗಿರುವಂಥ ಮೇನ್ ಇಂಗ್ರೀಡಿಯೆಂಟ್ಸು. ಫಸ್ಟು ನಾವು ಇದಕ್ಕೆ ಈರುಳ್ಳಿನ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ನೋಡಿ, ಈ ಥರ ನೀಟಾಗಿ ಮಾಡಿಕೊಂಡು ಅಚ್ಕಾರದ ಪುಡಿನ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಅಚ್ಕಾರದ ಪುಡಿನ ಒಂದು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನಾನಿಲ್ಲಿ ಎರಡು ಸ್ಪೂನು ಹಾಕೋತಾ ಇದ್ದೀನಿ. ಹಾಗೆ ನಾನಿಲ್ಲಿ ಅರ್ಶಿನ ಪುಡಿನ ಹಾಕೋತಾ ಇದ್ದೀನಿ. ಇದಾದಮೇಲೆ ಮಸಾಲೆ ಖಾರ ಅಂತ ಬರುತ್ತೆ, ಅಂದರೆ ನಾರ್ತ್ ಕರ್ನಾಟಕದಲ್ಲಿ ಫೇಮಸ್ಸು ಎಲ್ಲ ಪಲ್ಯಗಳಿಗೂ ನಾವು ಇದೊಂದು ಮಸಾಲೆ ಖಾರನ ಹಾಕಿ ಪಲ್ಯ ಮಾಡ್ತೀವಿ. ಇದನ್ನು ಇನ್ ಕೇಸ್ ನಿಮಗೆ ಮಸಾಲೆ ಖಾರ ಸಿಕ್ಕಿಲ್ಲ ಅಂದರೆ ನೀವು ಗರಂ ಮಸಾಲ, ಜೀರಿಗೆ ಪೌಡ್ರು, ಧನಿಯಾ ಪೌಡ್ರನ್ನ ಹಾಕ್ಕೋಬೋದು. ನೆಕ್ಸ್ಟು ನಾನು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ ಮೇಲೆ ನಾನು ಇಲ್ಲಿ ಕಡಲೆ ಬೀಜದ ಪೌಡ್ರನ್ನ, ಅಂದರೆ ಉಪ್ಪು ಹಾಕಿದ್ಮೇಲೆ ಕಡಲೆ ಬೀಜದ ಪೌಡ್ರು ಅಂದರೆ ರೋಸ್ಟ್ ಮಾಡಿಕೊಂಡು, ಕಡಲೆ ಬೀಜನ ರೋಸ್ಟ್ ಮಾಡಿಕೊಂಡು ಪೌಡ್ರ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಹಾಕಿ, ಜಾಸ್ತಿನೇ ಹಾಕಿ, ಯಾಕಂದರೆ ಜಾಸ್ತಿ ಹಾಕಿದಷ್ಟು ಇದರ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ನಾನು ನಾಲ್ಕು ಇಂದ ಐದು ಟೇಬಲ್ ಸ್ಪೂನಷ್ಟು ನಾನು ಕಡಲೆ ಬೀಜದ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಬೆಲ್ಲ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಬಂದುಬಿಟ್ಟು ನಾವು ಏನು ನೆನೆ ಇಟ್ಟಿರ್ತೀವಲ್ಲ ಹುಣಸೆ ಹಣ್ಣು, ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಎಂಟು ಬದನೆಕಾಯಿ ತೊಗೊಂಡಿರೋದ್ರಿಂದ ನಾನು ಒಂದಿಲ್ಲಿ ಈ ಥರ ಅಂದರೆ ಒಂದು ಹಾಫ್ ಬೌಲಷ್ಟು ಹುಣಸೆ ಹುಳಿನ ಹಾಕ್ತಾಯಿದ್ದೀನಿ. ಅದು ಅಂದರೆ ಹುಳಿಗೋಸ್ಕರ ಟೊಮ್ಯಾಟೊ ಬದಲು ನಾನು ಹುಣಸೆ ಹುಳಿ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಎಲ್ಲನೂ ಒಟ್ಟಿಗೆ ಕಲಿಸ್ಕೊಂಡು ನಾವೇನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ನಾಲ್ಕು ಸ್ಲಿಟ್ಟಾಗಿ ಬದನೆಕಾಯಿನ, ಆ ಬದನೆಕಾಯಿನ ಎಲ್ಲ ಮಸಾಲಾನು ಎಲ್ಲ ಬದನೆಕಾಯಲ್ಲೂ ಈ ಥರ ತುಂಬಬೇಕು. ನೋಡಿ, ಈ ಥರ ಸಪ್ರೇಟ್ ಸಪ್ರೇಟಾಗಿ ಎಲ್ಲ ಬದನೆಕಾಯಿಗಳಿಗೂ ನಾವು ನಾಲ್ಕು ಸ್ಲಿಟ್ ಪ್ಲೇಸಲ್ಲಿ, ಆ ಪ್ಲೇಸಲ್ಲಿ ಫುಲ್ಲು ನಾವು ಈ ಮಸಾಲಾನ ಒತ್ತಿ ಒತ್ತಿ ತುಂಬಿದಷ್ಟು ಒಳ್ಳೆಯದು. ಅಂದರೆ ಬದನೆಕಾಯಿ ನಾವು ಹುರಿಬೇಕಾದ್ರೆ ಆ ಬದನೆಕಾಯಿ ಅದನ್ನೆಲ್ಲ ಹೀರ್ಕೊಳ್ಳುತ್ತೆ ಅನ್ನೋಕ್ಕೋಸ್ಕರ, ಮತ್ತು ಟೇಸ್ಟು ಕೂಡ ಬದನೆಕಾಯಲ್ಲಿ ಹೋಗ್ಬಿಟ್ಟು ಚೆನ್ನಾಗಿ ಅನಿಸುತ್ತೆ ಮಸಾಲ ಟೇಸ್ಟೆಲ್ಲ ಹೋಗಿ. ಈ ಥರ ನಾನು ನೋಡಿ ಎಲ್ಲ ಬದನೆಕಾಯಿಗಳನ್ನ ತುಂಬಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಮಸಾಲ ಮಿಕ್ಕಿದೆ, ಇದನ್ನು ಏನು ಮಾಡಬೇಕು ಅಂತ ನೆಕ್ಸ್ಟಲ್ಲಿ ನೋಡೋಣ. ಫಸ್ಟು ನಾನು ಒಂದು ಪಾತ್ರೆಯಲ್ಲಿ ಎಣ್ಣೆಕಾಯಿ ಇಟ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಹಾಕ್ಬಿಟ್ಟು ಚೆನ್ನಾಗಿ ಸಿಡಿ ಬರುತ್ತೆ. ಸಿಡಿ ಬರೋವರೆಗೂ ಸಿಡಿಸಿ, ಸಿಡಿ ಬಂದಮೇಲೆ ನಾವು ಕರ್ಬೇವಿನ ಸೊಪ್ಪು ಹಾಕಿ ಹಾಕೋಣ. ಸೊ ಸೊ ಕರ್ಬೇವಿನ ಸೊಪ್ಪು ಹಾಕಿದ್ಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ಇನ್ ಕೇಸ್ ಮನೆಯಲ್ಲಿ ಶುಂಠಿ ಬೆಳ್ಳುಳ್ಳಿ ಇದ್ದರೆ ಹಾಕಿ, ಅದು ತುಂಬಾ ಒಳ್ಳೆಯದು. ಸದ್ಯಕ್ಕೆ ನಾನು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಅದಾದಮೇಲೆ ನಾನೇನು ಮಸಾಲ ತುಂಬಿಟ್ಟಿರೋ ಬದನೆಕಾಯಿ ಇರುತ್ತಲ್ಲ, ಅದನ್ನು ಫಸ್ಟು ನಾನು ಈ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ. ಫಸ್ಟು ಎಲ್ಲ ಬದನೆಕಾಯಿನ ಒಟ್ಟಿಗೆ ಇಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೋಡಿ, ಜಾಸ್ತಿ ಒತ್ತಾಡಬಾರ್ದು. ನಿಧಾನಕ್ಕೆ ನಿಧಾನಕ್ಕೆ ನಾವು ಅದನ್ನು ಮೂವ್ ಮಾಡ್ತಾ ಇರಬೇಕು. ನೋಡಿ, ಈ ಥರ ನಾನು ಫುಲ್ ಫ್ರೈ ಅಂದರೆ ಸ್ಲೋ ಆಗಿ ಫ್ರೈ ಮಾಡ್ತೇನೆ. ಆದಷ್ಟು ನೀವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ ಒಲೆನ. ಅದರಿಂದ ನಿಮಗೆ ಹೊತ್ತೋದು ಅಥವಾ ಅದು ಸೀದೋಗೋದು ಆ ಥರ ಎಲ್ಲ ಆಗಲ್ಲ. ನೋಡಿ ಇಲ್ಲಿ. ಅದಾದಮೇಲೆ ನಾನು ಸ್ವಲ್ಪ ಒಂದು ಸ್ವಲ್ಪ ಡಕ್ಕನ್ನು ಮುಚ್ಚಿಬಿಟ್ಟು ಒಂದೆರಡು ಒಂದು ಹತ್ತು ಸೆಕೆಂಡ್ ಅಥವಾ ಇಪ್ಪತ್ತು ಸೆಕೆಂಡು ಹಾಗೆ ಬಿಡ್ತೀನಿ. ಹಾಗೆ ಮಧ್ಯ ಮಧ್ಯ ನಾವೇನು ಮಾಡಬೇಕು, ಅದನ್ನು ಓಪನ್ ಮಾಡಿ ಇನ್ನೊಂದು ಸಲ ಫ್ರೈ ಮಾಡ್ತಾ ಹೋಗಬೇಕು. ನೋಡಿ ಇಲ್ಲಿ ನಾನು ಒಂದು ಹತ್ತು ಸೆಕೆಂಡಷ್ಟು ಬಿಟ್ಟಿದ್ದೀನಿ. ಹಾಗೆ ಬಿಟ್ಟ ಮೇಲೆ ನೆಕ್ಸ್ಟು ನಾವೇನು ಮಾಡಬೇಕು, ಓಪನ್ ಮಾಡಿ ನೋಡಬೇಕು. ನೋಡಿ ಇಲ್ಲಿ ಮತ್ತು ಅದನ್ನು ಸೌಟಿಂದ ಮತ್ತೆ ಇನ್ನೊಂದು ಸ್ವಲ್ಪ ಹುರಿಬೇಕು ಅದನ್ನು ಎಣ್ಣೆಯಲ್ಲಿ. ಅಂದರೆ ನಾವು ಏನು ಎಣ್ಣೆ ಹಾಕಿರ್ತೀವಲ್ಲ ಅದರಲ್ಲೇ ನಾವು ಚೆನ್ನಾಗಿ ಹುರ್ಕೋಬೇಕು. ಒಂದು ಹತ್ತರಿಂದ ಹದಿನೈದು ಸೆಕೆಂಡು ಹುರ್ಕೊಂಡ್ರೆ ಅದು ನಿಮ್ಗೆ ಎಣ್ಣೆಯಲ್ಲೆಲ್ಲ ಮಸಾಲ ಬದನೆಕಾಯಲ್ಲಿ ಹೀರ್ಕೊಂಡಿರುತ್ತೆ. ಅದಾದಮೇಲೆ ನಾವೇನು ಮಾಡಿಟ್ಟು ಎಕ್ಸ್ಟ್ರಾ ಉಳಿದಿರುತ್ತಲ್ಲ ಮಸಾಲಾನ ಬದನೆಕಾಯಿ ಮೇಲೆಲ್ಲ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಬಾಡಿಸ್ಕೋಬೇಕು. ಸೊ ನೋಡಿ, ಈ ಥರ ಎಲ್ಲ ಮಸಾಲೆ ಏನಿರುತ್ತಲ್ಲ ಅದನ್ನೆಲ್ಲ ಹಾಕಿ ಮತ್ತೊಂದು ಸಲ ಹುರ್ಕೋತಾ ಇದ್ದೀನಿ. ಇಷ್ಟು ಹುರ್ಕೊಳ್ಳೋದ್ರಿಂದ ಏನಾಗುತ್ತೆ, ಬದನೆಕಾಯಿನೂ ಸಾಫ್ಟ್ ಆಗುತ್ತೆ ಮತ್ತು ಒಳಗಡೆ ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನೆಕ್ಸ್ಟು ನಾವು ಇದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡೋಣ. ನೋಡಿ, ಈ ಥರ ಎಷ್ಟಾಗುತ್ತೋ ಒಂದು ಟೆನ್ ಫಿಫ್ಟೀನ್ ಸೆಕೆಂಡ್ಸು ಹುರ್ಕೊಂಡು ಇನ್ನೊಂದು ಸಲ ಡಕ್ಕನ್ ಮುಚ್ಚಿಟ್ಟು ಒಂದು ಹತ್ತು ಸೆಕೆಂಡ್ ಬಿಡಿ. ಸೊ ಹತ್ತು ಸೆಕೆಂಡ್ ಬಿಟ್ಟ ಮೇಲೆ ನೀರು ಹಾಕಬೇಡಿ ಅನ್ ಅಲ್ಲಿವರೆಗೂ. ಹತ್ತು ಸೆಕೆಂಡ್ ಬಿಟ್ಟು ನೆಕ್ಸ್ಟು ಮತ್ತೆ ಒಂದು ಸಲ ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ಹಸಿ ಮಸಾಲೆ ಹಾಕಿರ್ತೀವಲ್ಲ ಅದು ಒಂದು ಸ್ವಲ್ಪ ಫ್ರೈ ಆಗೋಕ್ಕಷ್ಟೇ. ಅದಾದಮೇಲೆ ನೋಡಿ ಈ ಥರ ಆಗಿರುತ್ತೆ. ಮತ್ತು ಆದಷ್ಟು ಲೋ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ಜಾಸ್ತಿ ಫ್ಲೇಮಲ್ಲಿದ್ದರೆ ಸೀದೋಗ್ಬಿಡುತ್ತೆ ಅಥವಾ ಹೊತ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ ಎಲ್ಲ ಫ್ರೈ ಮಾಡಿಬಿಟ್ಟು ಮತ್ತೊಂದು ಸಲ ಕೈ ಸೌಟಲ್ಲಿ ಆಡಿಸ್ಬಿಟ್ಟು ನೋಡಿ ಈ ಥರ ಎಣ್ಣೆಯಲ್ಲಿ ಚೆನ್ನಾಗಿ ಅದು ಏನಾಗುತ್ತೆ, ಬದನೆಕಾಯಿ ಬೇಯುತ್ತೆ. ಅದಾದಮೇಲೆ ನಾವು ನೀರು ಹಾಕೋಣ. ಇಲ್ಲಿ ನಾನು ಎರಡು ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಎರಡರಿಂದ ಎರಡೂವರೆ ಕಪ್ಪು ನೀರು ಹಾಕ್ತಾಯಿದ್ದೀನಿ. ನೋಡಿ, ಕನ್ಸಿಸ್ಟೆನ್ಸಿ ನಿಮಗೆ ಹೇಗೆ ಬೇಕೋ ಹಾಗೆ ಹಾಕ್ಕೊಳ್ಳಿ. ನಾನಿಲ್ಲಿ ಎರಡರಿಂದ ಎರಡೂವರೆ ಕಪ್ಪಷ್ಟು, ಹತ್ತತ್ರ ಮೂರು ಕಪ್ಪಷ್ಟು ಹಾಕ್ಕೊಳ್ಳಿ, ಪರವಾಗಿಲ್ಲ. ಯಾಕಂದರೆ ಕಡಲೆ ಬೀಜ ಹಾಕಿರ್ತೀವಲ್ಲ ಪೌಡ್ರು, ಅದರಿಂದ ತಿಕ್ನೆಸ್ ಬಂದೇ ಬರುತ್ತೆ. ಇದನ್ನು ಮತ್ತೆ ಡಕ್ಕನ್ ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ ಇಲ್ಲಿ ಎರಡು ನಿಮಿಷ ಪೂರ್ತಿ ನೀಟಾಗಿ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ಮೇಲೆ ಬದನೆಕಾಯಿ ರೆಡಿ ಆಯಿತು. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.